ಆದರ್ಶವನ್ನು ನೀಡುತ್ತಾ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದು ವಾಡಿಕೆ. ಅದರಂತೆ ಪ್ರಸ್ತುತ ಗವರ್ನರ್ ಆಗಿರುವಂತಹ ವಿಕ್ರಮದತ್ತರು ಸತಿ ಪುರುಷರಂದಾಗಿ ನಮ್ಮಿ ಹಾಗೂ assistant governor K M Hegde ಹಾಗೂ ವಲಯ ಪ್ರತಿನಿಧಿ ನವೀನ್ ಬರ್ಕೆ ಇವರ ಜೊತೆಗೂಡಿ ನಮ್ಮ ಈ ರೋಟರಿ ಪೋರ್ಟ್ ಟೌನ್ ಸಂಸ್ಥೆಗೆ ಅಧಿಕೃತ ಭೇಟಿಯನ್ನು ಕೊಟ್ಟಂತಹ ಸಮಯದಲ್ಲಿ ರೊಟೇರಿಯನ್ ರಾಜೇಂದ್ರರವರ ನೇತೃತ್ವದಲ್ಲಿ O N G C M R P L ಇವರ ಸಹಕಾರದೊಂದಿಗೆ ರೋಟರಿ ಪೋರ್ಟ್ ಟೌನ್ನ ಮೂಲಕ ಕೂಡ ಈ ಹೆಲ್ತ್ ಸೆಂಟರ್ಗೆ ಕೊಟ್ಟಂತಹ ಆರು ಲಕ್ಷ ರೂಪಾಯಿ ಮೌಲ್ಯದ ಉಪಕರಣವನ್ನು ಉದ್ಘಾಟನೆಗೊಳಿಸಿದಂತಹ ಗವರ್ನರ್ ಕ್ಲಬ್ಬಿನ ವಿವಿಧ ಹುದ್ದೆಗಳ ಮುಖ್ಯಸ್ಥರನ್ನು ಸೇರಿಸಿಕೊಂಡು ಸಭೆಯನ್ನು ನಡೆಸಿ ಈ ಸಂಜೆಯ ಹೊತ್ತು ಮಹಾಸಭೆಯನ್ನು ಕೂಡ ನಡೆಸಿ ಎಲ್ಲ ರೋಟರಿ ಬಾಂಧವರನ್ನು ಮೆಚ್ಚುಗೆಯಿಂದ ಪ್ರೋತ್ಸಾಹಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳೆಷ್ಟು, ಅಭ್ಯಾಗತರೆಷ್ಟು, ಅವರಿಗೆಲ್ಲ ಆತಿಥ್ಯ ನೀಡಬೇಕಲ್ಲವೇ? ಅದಕ್ಕಾಗಿ ಮುಂದೆ ಬಂದವರು ನಮ್ಮಲ್ಲಿ ಅನೇಕ ಜನ ಇದ್ದಾರೆ. ಏನು ಗಮಗಮಿಸುತ್ತೀದೆ, ರುಚಿ ರುಚಿಯಾದ ಅಡುಗೆ ಸಿದ್ಧವಾಗಿದೆ. ಏನು ಗಮಗಮಿಸುತ್ತೀದೆ, ರುಚಿ ರುಚಿಯಾದ ಅಡುಗೆ ಸಿದ್ಧವಾಗಿದೆ. ರವಿರಾಜ ವಿಮತ ಭಟ್ ಮಮತಾ ಹರೀಶ್ ಟಿ ಎಚ್ ಆನಂದರ ಮೋನಪ್ಪರ ಕೃಪೆಯಿಂದ ಏನು ಗಮಗಮಿಸುತ್ತೀದೆ, ರುಚಿ ರುಚಿಯಾದ ಅಡುಗೆ ಸಿದ್ಧವಾಗಿದೆ. ಇವರಿಗೆಲ್ಲರಿಗೂ ಅನ್ನದಾತ ಸುಖೀ ಭವ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದವರು ಒಬ್ಬರೇ ಇಬ್ಬರೇ ಅನೇಕ ಜನ. ಈ ಒಂದು ಕಾರ್ಯಕ್ರಮಕ್ಕೆ ಕೃತಜ್ಞತೆ ಸಲ್ಲಿಸುವುದು ವಾಡಿಕೆ. ಇದೊಂದು ಸುವರ್ಣಾವಕಾಶವನ್ನು ನನಗೆ ಒದಗಿಸಿದ್ದಕ್ಕಾಗಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಒಬ್ಬೊಬ್ಬರಿಗೆ ಕೃತಜ್ಞತೆಯನ್ನು ಕೊಟ್ಟರೆ ಹೊತ್ತು ಬೆಳಗಾದೀತು, ಅಷ್ಟು ಜನ ನಮಗೆ ಸಹಕರಿಸಿದ್ದಾರೆ. ಆದ ಕಾರಣ ಎಲ್ಲರಿಗೂ ಜೊತೆಯಾಗಿ ಧನ್ಯತಾ ಭಾವವನ್ನು ಪ್ರಕಟಿಸುತ್ತೇನೆ. ಅದು ಹೇಗೆಂದರೆ, ಪ್ರಾರ್ಥನೆಗೈದ ಕರುಣಮಯ್ಯರಿಗೆ ಸ್ವಾಗತ ಬಯಸಿದ ಗೋಪಾಲ ಕೃಷ್ಣರಿಗೆ, ಜಿಲ್ಲಾ ರಾಜ್ಯಪಾಲರ ಪರಿಚಯಿಸಿದ ಮನೋಜರಿಗೆ, ಮಾರ್ಗದರ್ಶನ ನೀಡಿದ ಕೆ ಎಂ ಹೆಗ್ಡೆಯವರಿಗೆ ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ.
ಸತಿಪುರುಷರೊಂದಾಗಿ ಬಂದ ಲತಾ ವಿಕ್ರಮ ದತ್ತರಿಗೆ, ವಲಯ ಪ್ರತಿನಿಧಿ ಬರಿಕೆ ನವೀನರಿಗೆ, ವಿಕ್ರಮ ದತ್ತರ ವಿಶೇಷ ಕವಿತೆ ರಚಿಸಿದ ರವಿರಾಜರಿಗೆ, ಬಂದು ಸೇರಿದ ಎಲ್ಲ ರೋಟರಿ ಬಾಂಧವರಿಗೆ ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ. ಹೆಲ್ತ್ ಸೆಂಟರಿನ ಉಪಕರಣಕ್ಕೆ ಸಹಕರಿಸಿದ ರಾಜೇಂದ್ರರಿಗೆ, ಉಪಕರಣವನ್ನು ಕೊಡಿಸಿದ ಒಎನ್ಜಿಸಿ ಎಂಆರ್ಪಿಎಲ್ ಅವರಿಗೆ, ಉದ್ಘಾಟನೆಗೊಳಿಸಿದ ಗವರ್ನರ್ ವಿಕ್ರಮ ದತ್ತರಿಗೆ, ಅದನ್ನು ಸ್ವೀಕರಿಸಿದ ಹೆಲ್ತ್ ಸೆಂಟರ್ನಿಗೆ ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ. ರುಚಿ ಶುಚಿ ಭೋಜನವಿತ್ತ ಅನ್ನದಾತರಿಗೆ, ಭೋಜನ ತಯಾರಿಸಿದ ಗಣೇಶ ಭಟ್ಟರಿಗೆ, ವಿದ್ಯುತ್ ತ್ವರಿತಗ ನೀಡಿದವರಿಗೆ, ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಧನ್ಯತಾ ಭಾವ, ಧನ್ಯತಾ ಭಾವ. ದಾರಿಯ ಹೊಂಡ ಗುಂಡಿಯನ್ನು ಮುಚ್ಚಿದವರಿಗೆ, ಆಪದದಲ್ಲಿ ಗಾಡಿ ನಡೆಸಿ ಬಂದವರಿಗೆ, ವಿಶೇಷವಾಗಿ ಆಗಮಿಸಿದ ರಿತೇಶ್ ಬಾಳಿಗ, ಸತೀಶ್ ಬೋಳಾರರಿಗೆ ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ. ಕಾರ್ಯಕ್ರಮ ನಿರೂಪಣೆ ಮಾಡಿದ ವಾಸು ನಾಯಕರಿಗೆ, ಸೌಪರ್ಣಿಕರಿಗೆ, ವೇದಿಕೆಯ ಆಸನ ಸಜ್ಜುಗೊಳಿಸಿದವರಿಗೆ, ನಮ್ಮ ಕ್ಲಬ್ಬಿನ ಎಲ್ಲ ರೋಟರಿ ಬಾಂಧವರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ, ಧನ್ಯತಾ ಭಾವ. ಹೀಗೆ ಎಲ್ಲರಿಗೂ ಧನ್ಯವಾದವನ್ನು ಪ್ರಕಟಿಸುತ್ತಾ, ನಿಮ್ಮೆಲ್ಲರ ಸಹಕಾರ ರೋಟರಿ ಬೋಟಂನ ಮೇಲೆ ಸದಾ ಇರಲಿ ಎಂದು ಆಶಿಸುತ್ತಾ ಕತೆಗೆ ಮಂಗಳವನ್ನು ಹಾಡುತ್ತೇನೆ. ಮಂಗಳ ಭರತ ಭೂಮಿಗೆ, ಮಂಗಳ ಭಾರತ ಮಾತೆಗೆ, ಮಂಗಳ ಭರತ ಭೂಮಿಗೆ, ಮಂಗಳ ಭರತ ಮಾತೆಗೆ, ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ, ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ. ಬೋಲೋ ರೋಟರಿ ಬೋಟಂ ಕಿ ಜೈ. ಅವಕಾಶಕ್ಕಾಗಿ ಧನ್ಯವಾದಗಳು.